ದೊಡಪ್ಪ, ಇದೇ ನಮ್ಮ ಫ್ಯಾಕ್ಟ್ರಿ. ಇನ್ನೊಂದು ಆ ಕಡೆ ಕೈತೆ.
ಸಂತೋಷ ಆಯ್ತಮ್ಮ ಕಲಾವತಿ, ನಿನ್ನ ಕಷ್ಟ ಬಿದ್ದಿದ್ದಕ್ಕೂ ಇವಾಗ ದೇವ್ರು ಕೊಟ್ಟಿರೋದಕ್ಕೂ ತಪ್ಪೇನಿಲ್ಲಮ್ಮ. ಒಳ್ಳೆ ಕಷ್ಟ ಬಿದ್ದುಬಿಟ್ಟೆ ಹುಟ್ಟಿದಾಗಿಂದ.
ಏನೋ ದೇವ್ರ ದಯ ದೊಡಪ್ಪ, ನಂದೇನೈತೆ. ರೇಖಾ, ರಶ್ಮಿ, ರಕ್ಷಾ, ನೋಡಿ ಫ್ಯಾಕ್ಟ್ರಿ.
ಅಮ್ಮ, ಇದು ನಮ್ದೇನಾ?
ಹ್ಞೂನಮ್ಮ, ನಮ್ಮದೇ.
ಅಮ್ಮ, ಎಷ್ಟೊಂದ್ ಜನ ಅವ್ರೆ, ಅವರೆಲ್ಲ ಯಾರಮ್ಮ?
ಅವರು ಎಲ್ಲ ಇಲ್ಲಿ ಕೆಲಸ ಮಾಡೋರಮ್ಮ, ಕೆಲಸ ಮಾಡ್ತಾರೆ, ಬಟ್ಟೆ ಬತ್ತೈತೆ, ಅದನ್ನೆಲ್ಲ ಹೊಲ್ದು ಕೊಡ್ತಾರೆ.
ಹೌದಮ್ಮ, ನಾನು ನೋಡ್ಕೊಂಡ್ ಬರ್ತೀನಮ್ಮ ಅಲ್ಲೆಲ್ಲ ಹೋಗಿ.
ಹ್ಞೂ ಹೋಗ್ರಿ, ನೋಡ್ಕೊಂಡ್ ಹೋಗ್ರಿ. ನೀನು ಹೋಗು ರಕ್ಷಾ.
ಅಕ್ಕ ಬಾಕ ರೇಖಕ್ಕ.
ಇಷ್ಟೊಂದು ಜನಕ್ಕೆ ಅನ್ನ ಕೊಡ್ತಾ ಇದೆಯಲ್ಲ, ದೇವ್ರು ನೀನು ಚೆನ್ನಾಗಿ ಇಕ್ಕಿರ್ತಾನಮ್ಮ, ಚೆನ್ನಾಗಿ ಇಕ್ಕಿರ್ಲಿ. ಇವಾಗೂ ಇನ್ನು ಮುಂದೆ ನೀನು ಚೆನ್ನಾಗಿರ್ಬೇಕಮ್ಮ ಕಲಾವತಿ.
ಹ್ಞೂ ದೊಡಪ್ಪ, ಆ ಅಜ್ಜಿ ದಯೆಯಿಂದ ನಾನು ಇವತ್ತು ಇಷ್ಟು ಮಾತ್ರ ಆಗಿದ್ದೀನಿ.
ನಮ್ಮ ದ್ಯಾವಮ್ಮನ ಈ ಅದೃಷ್ಟ ಕೇಳ್ಕೊಂಬರಿಲ್ಲಮ್ಮ ಕಲಾವತಿ. ಅವಳಿಗೆ ಯಾವಾಗಲೂ ಕಷ್ಟನೇ ಪಾಪ. ಹುಟ್ಟಿದಾಗಿಂದ ಹೆಂಗವಳು ಇವಾಗೂ ಹಂಗೆ ಅವಳಮ್ಮ, ಏನು ಮಾಡೋಕ್ಕಾಗಲ್ಲ, ಅವಳು ಕೇಳ್ಕೊಂಬಂದಿರೋ ಹಣೆ ಬರ.
ದೊಡಪ್ಪ, ಹಂಗೆ ಇದ್ದವರು ಯಾವತ್ತೂ ಹಂಗೆ ಇರಲ್ಲ ದೊಡಪ್ಪ. ದೇವ್ರು ಒಂದಲ್ಲ ಒಂದ್ ದಿವಸ ಕಂಡ್ಬಿಟ್ಟು ನೋಡ್ತಾನೆ ಸುಮ್ಮನೆ ರೀ. ಇವಾಗ ನಾನಿದ್ದಿದ್ದ ಪರಿಸ್ಥಿತಿಗಿನ್ನ ಹಾಂ ನಾನು ಅನ್ಕಣೆ ಬಿಟ್ಟಿದ್ದೆ, ನನ್ನ ಮಕ್ಕಳು ನನ್ನ ಗಂಡನು ಎಲ್ಲ ಕಳ್ಕೊಂಬಿಟ್ನಲ್ಲಪ್ಪ, ನಾನು ಒಂಟಿ ಆಗೋದ್ನಲ್ಲಪ್ಪ ಅಂತ. ಹಾಂ ಇವತ್ತು ನೋಡ್ದ ಕುಡುಕನೋ ಕಣ್ಣೋ ಕುಂಟ್ನೋ ಯಾರೋ ಒಬ್ರು ಗಂಡ ಅನ್ನೋ ಆಸರೆ ಇದ್ರೆ ಎಷ್ಟೋ ಮೇಲಲ್ಲ ದೊಡಪ್ಪ.
ಹೌದಮ್ಮ, ಹೌದೌದು, ನೀನು ಹೇಳೋದು ನಿಜನೇಮ್ಮ. ಗಂಡ ನಾನು ಒಬ್ಬನಿರಬೇಕಮ್ಮ ಒಂದು ಹೆಣ್ಕ, ಅವನು ಎಂಥವನಾಗಲಿ, ಯಾವನ್ ಗುಡಿ ನೋತ್ತಾನೋ ಇನ್ನೊಂದು ಮಾಡ್ತಾನೋ ಏನು ಮಾಡ್ತಾನೋ, ಗಂಡ ಅನ್ನೋನು ಒಬ್ಬನಿರಬೇಕೇನಮ್ಮ. ಇಲ್ಲಾಂತಂದರೆ ಈ ಕಾಲದಾಗ ಕಷ್ಟ ಆಯ್ತಮ್ಮ ಜೀವನ.
ಅದಕ್ಕೆ ದೊಡಪ್ಪ ಬಂದ, ನನಗೇನು ಮಾತಾಡಿಲ್ಲ, ಸುಮ್ಮನೆ ಬೈದ್ನಷ್ಟೇ. ಇನ್ನೇನು ಮಾಡೋಕತ್ತೆ ದೊಡಪ್ಪ? ಹಾಂ ಏನು ಮಾಡೋಕ್ಕಾಗಲ್ಲ. ನಾಳೆ ಬೆಳಗ್ಗೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಕಾದ್ರೆ ಎಲ್ಲಮ್ಮ ನಿಮ್ಮ ಅಪ್ಪನಲ್ಲಿ ನಾನಾ ಮಾತಿಗೆ ಬರ್ತಾವಲ್ಲ ದೊಡಪ್ಪ.
ನಿಜನಮ್ಮ, ನಿನ್ನ ಮಾತು ನಿಜ, ನಿಜ ನಿಜ, ನಿನ್ನ ಮಾತು ನಿಜ. ಇವಾಗ ಮೊನ್ನೆ ಕವಿತಕ ಸವಿತಕ ಮದುವೆ ಆಗೋ ಟೈಮ್ನಾಗ ದ್ಯಾವಪ್ಪನ ಬನ್ನಮ್ಮ, ನಾವು ಹೋಗಿ ಕೂಗಿದ ತಕ್ಷಣ ಇಲ್ಲ ಅಂತಂದಿದ್ರೆ ನಮ್ಗೆ ಎಷ್ಟು ಬಾಧೆ ಆಗುತ್ತೆ ತಿಳಿತಾ?
ಅದಕ್ಕೆ ದೊಡಪ್ಪ ಯಾಕೆ ಸುಮ್ಮನೆ ಏನು ಕೈಗೆ ಸಿಕ್ತಿದ್ದಂಗೆ ನಮ್ಮ ಭದ್ರವಾಗಿ ನಾವು ಇಕ್ಕೊಂಡ್ರೆ ಏನು ಮಾಡ್ತಾನೆ? ಬಾಯಿ ಮುಚ್ಕೊಂಡು ಎಲ್ಲ ಒಂದು ಮಡ್ಕಾಗಿ ಬಿದ್ದಿರ್ತಾನೆ ಅಷ್ಟೇ.
ಅಯ್ಯೋ ಸರಿಲ್ಲಮ್ಮ ಅವನು, ಸರಿಲ್ಲ ಅವನು. ಇವಾಗ ಮನೆಗೆ ಅದೇನೇನು ಕಿತಾಪತಿ ಮಾಡ್ತಾವನೋ ಅದೇನೋ.
ಇಲ್ಲ ದೊಡಪ್ಪ, ಇಲ್ಲ ಇಲ್ಲ, ನಂಬರ್ ಕೀಗ್ಲಿರೋದು ಆ ಲಾಕ್ ನಂಬರ್ಗೆಲ್ಲ ನಮಗೆ ಗೊತ್ತು. ಅವಾಗ ಅಜ್ಜಿ ಇದ್ದಾಗೆ ಆಯಮ್ಮನೇ ಕೀಗ್ದು ನಂಬರ್ಗಳು ಲಾಕ್ ಇಟ್ಬಿಟ್ಟವಳೆ. ಆ ಲಾಕ್ಗಳ ನಂಬರ್ಗಳೆಲ್ಲ ನನಗೆ ಮಾತ್ರ ಗೊತ್ತು. ಏನು ಮಾಡೋಕ್ಕಾಗಲ್ಲ, ಯಾವುದು ಬೀಗ ಬೀರುವ ಓಪನ್ ಮಾಡೋಕ್ಕೆ ಆಗಲ್ಲ ಅವನು.
ಹ್ಞೂ ಸರಿ ಹೋಗೋಣಮ್ಮ, ಇನ್ನೊಂದು ಫ್ಯಾಕ್ಟ್ರಿಗೆ ಹೋಗೋಣ.
ಆ ದೊಡಪ್ಪ, ಒಂದು ಸ್ವಲ್ಪ ಮ್ಯಾನೇಜರ್ ಹತ್ರ ಮಾತಾಡ್ಬಿಡ್ತೀನಿ.
ಹ್ಞೂ ಸರಿನಮ್ಮ.
ಮ್ಯಾನೇಜರ್,
ಮೇಡಮ್ ಹೇಳಿ ಮೇಡಮ್.
ಹೇಗೆ ನಡೀತಾ ಇದೆ ಕೆಲಸ ಎಲ್ಲ? ಏನು ತೊಂದರೆ ಇಲ್ವಲ್ಲ?
ಇಲ್ಲ ಮೇಡಮ್, ಇಲ್ಲ ಇಲ್ಲ. ಅದೇ ಇನ್ನೂ ಸ್ವಲ್ಪ ಬಟ್ಟೆ ಜಾಸ್ತಿನೇ ಬೇಕಾಗಿತ್ತು ಮೇಡಮ್. ಹೇಳಿದ್ದೀನಿ, ಲೋಡ್ ನಾಳೆ ಬರುತ್ತೆ ಅಂತ ಹೇಳಿದರೆ. ಯಾಕಂತಂದರೆ ಹಬ್ಬ ಹತ್ರ ಬಂತಲ್ವ ಮೇಡಮ್, ಯುಗಾದಿ ಹಬ್ಬ, ಹಂಗಾಗಿ.
ಹೌದಲ್ಲ, ಮರ್ತೇ ಬಿಟ್ಟೆ ನೋಡಿ ನಾನು.
ಮೇಡಮ್, ಅಲ್ಲಿರೋ ಮಕ್ಕಳು ಯಾರು ಮೇಡಮ್?
ನನ್ನ ಮಕ್ಕಳು ಮ್ಯಾನೇಜರ್, ನನ್ನ ಮಕ್ಕಳು ಅವರು.
ಮಕ್ಕಳು ಯಾರೂ ಇಲ್ಲ ಅಂತ ಹೇಳಿದ್ರಲ್ಲ ಮೇಡಮ್.
ಇಲ್ಲ ಇಲ್ಲ, ಇದ್ದಾರೆ, ಮಕ್ಕಳೆಲ್ಲ ಇದ್ದಾರೆ. ಸರಿ, ಹುಷಾರಾಗಿ ನೋಡ್ಕೊಳ್ಳಿ. ಹಾಂ, ಪೇಮೆಂಟ್ ಎಲ್ಲ ಆಗಿದೆ ಅಲ್ವಾ?
ಇನ್ನೂ ಇಲ್ಲ ಮೇಡಮ್, ಹಬ್ಬದ ಪೇಮೆಂಟ್ ಏನೂ ಕೊಟ್ಟಿಲ್ಲ.
ಸರಿ, ನಾನು ನಾಳೆ ಬಂದು ಕೊಡ್ತೀನಿ ಬಿಡಿ.
ಹಾಂ ಸರಿ ಮೇಡಮ್.
ರಕ್ಷಾ, ರಶ್ಮಿ ಬಂದ್ರಮ್ಮ ಹೋಗೋಣ.
ಆ ಬರ್ತಾ ಇದ್ದೀರಮ್ಮ.
ಸರಿ, ನೀವು ಹೋಗಿ.
ಹಾಂ ಸರಿ ಮೇಡಮ್, ಆಯಿತು.
ತಾತ, ಅವರು ಚಕ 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 ಅಂತ ಬಟ್ಟೆಗೆ ಹೊಲ್ದಾಕ್ ಬಿಡ್ತಾವ್ರ ತಾತ. ಅಯ್ಯೋ, ಎಷ್ಟು ಬೇಗ ಬೇಗ ಹೊಲ್ದಾಕ್ತಾವ್ರೆ. ಹ್ಞೂ ತಾತ, ಚಕ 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 ಅಂತ ಅದೇ ಮಿಷಿನ್ ಗೊರ್ರ ಅಂತ ಐತೆ. ಅವ್ರು ಎಷ್ಟು ಬಿರು ಬಿರ್ನ ಹೊಲ್ದಾಕ್ತಾವ್ರೆ ನಮ್ಮೂರಾಗ. ಏನು ಒಂದ್ ಬಟ್ಟೆನ ಒಂದ್ ದಿನ ಹೊಲ್ಕೊಡ್ತಾರೆ ತಾತ.
ಅದು ಕರೆಂಟ್ದಮ್ಮ, ಕರೆಂಟ್ದು ಮೋಟ್ರ್ ಹಾಕಿರ್ತಾರೆ, ಅದಕ್ಕೆ ಬಿರಿನ ಒಲಿಬೋದು. ನಮ್ಮೂರಾಗ ಏನು ಹಾಕಲ್ಲಲ್ಲ, ಅದಕ್ಕೆ ಮಿಷಿನ ಕಾಲಾಗ ತುಳ್ಕೊಂಡು ಒಲೆಯೋದಲ್ಲ, ಅದಕ್ಕೆ ನಿಧಾನ ಆಗ್ತೈತೆ.
ಓ ಹೌದಾ, ಸರಿ ತಾತ ಆಯ್ತು.
ದೊಡಪ್ಪ ನಡೀರಿ, ಆ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಹೋಗೋಣ.
ಹ್ಞೂ ಸರಿ ಬಾಮ್ಮ.
ಓ, ಹೆಂಗೂ ಯಾರು ಮನೆಗಿಲ್ಲ, ಎಷ್ಟು ಬೇಕೋ ಅಷ್ಟು ದುಡ್ಡು ಹೊಡ್ಕೊಂಬೋದು. ಹ್ಞೂ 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 ಇವತ್ತು ಪಾರಿ ನೆಣ್ಣೆ ಪೋಲು ಪೋಲು ಪಾರಿ ನೆಣ್ಣೆ. ಇವಾಗ ದುಡ್ಡು ಎತ್ಕೊಂಡು ಕೂತ್ಕೊಂಬಿಟ್ರೆ ಹೋಗಿ ಬೆಳಗ್ಗೆ ಗಂಟ ಮನೆ ಕಡೆ ತಿರುಗಿ ಕೂಡ ನೋಡಬಾರ್ದು. ಪಾರಿ ನೆಣ್ಣೆ ಪಾರಿ ನೆಣ್ಣೆ ನನ್ನ ಆಸೆ ಇವತ್ತು ಪೂರೈಸ್ತೈತೆ. ಹೋಗಿ ಎಷ್ಟು ಬೇಗ ಅಷ್ಟು ಎತ್ಕೊಂಡು ಹೊರಟೋಗ್ಬೇಕು. ಯಾರು ಇಲ್ಲ, ಎಲ್ಲ ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗೋರೆ. ಇದೇನಿದು ಈ ಮನೆಗೆ ನಿಮಿಷ ಬರ್ತೈತೆ? ಆಯ್ತು, ಗಾಳಿಕೆನೇ ಇರ್ಬೇಕು ಬಿಡು. ಅಯ್ಯೋ, ಇವಾಗಿನ ಕಾಲದಾಗು ನೀನ ನೋಡಿ ಕಿಟಕಿಗಳೆಲ್ಲ ಹೆಂಗೆ ಹಾಕ್ತಾಳೆ ನಮ್ಮ ಕಲಾವತಿ. ಇವಾಗೂ ಇಂಥ ಶಬ್ದ ಬರ್ತೈತಾ? ಹಾಂ, ಇದೇನಿದು ಬೇರುಗಳಿಗೆಲ್ಲ ಅದೇನೋ ಒಂದು ಎರಡು ಅಂತವೆ. ಹಾಂ, ನಮ್ಮೂರಾಗ ಯಾವ್ದನ ಇಷ್ಟಪ್ಪನ ಬೀಗ ಹಾಕಿರಿ, ಇಲ್ಲೇನು ಒಂದತ್ರ ಹಾಕಿಲ್ಲಲ್ಲ ಬೀಗಗಳು. ಹಾಂ, ಇವಳು ಬೋಲಾದಳೆ ನಮ್ಮ ಕಲಾವತಿ. ಏನು ಮಾಡೋದು ಇವಾಗ, ಏನು ಮಾಡೋದು? ಖರ್ಚಿಗೆ ಬೇರೆ ಕಾಸಿಲ್ಲ. ಇವಳ ಹತ್ರ ಏನೋ ದಂಡಿಗಿತ್ತೈತೆ, ಎತ್ಕೊಳ್ಳೋಣ ಅಂತಂದರೆ ಎಲ್ಲದಕ್ಕೂ ಅದೇನೋ ಒಂದು ಎರಡು ಮೂರು ಅಂತಿಕೊಳ್ಳೆ. ಹಾಂ, ನಮ್ಮ ಹಳ್ಳಿ ಕಡೆ ಆಗ್ತಂಗೆ ಬೀಗಗಳು ಇಲ್ಲ ಹಾಕಲ್ಲ ಟೌನಿಗ್ಲಾಗ. ಅಯ್ಯೋ, ಎಷ್ಟು ಬೀಗಗಳು ಹೊಡ್ದಿಲ್ಲ ನಾನು. ಇವಳು ನಮ್ಮ ಕಲಾವತಿಗೆ ಬೋಲೆ ಬುದ್ಧಿ ಬಂದ್ಬಿಟ್ಟದೆ. ಹಳ್ಳಿನಾಗಿದ್ದಾಗ ಹೆಂಗಿದ್ಲು, ಬೆಂಗ್ಳೂರಿಗೆ ಬಂದಮೇಲೆ ಬೋಲೆ ಬುದ್ಧಿ ಬಂದ್ಬಿಟ್ಟದೆ ಇವಳ್ಕ. ಏನು ಮಾಡೋದು ಇವಾಗ? ಹಾಂ, ಇಲ್ಲೂ ಒಂದು ಎರಡು ಮೂರು ನಾಲ್ಕು ಅಂತಿಕೊಳ್ಳೆ. ಹಾಂ, ಎಲ್ಲಿ ಹುಡ್ಕೋದು, ಏನು ಮಾಡೋದು ಇವಾಗ ನಾನು? ಹ್ಞೂ, ಒಳ್ಳೆ ಕೆಲಸ ಆಗೋಯ್ತೆ. ಇನ್ನೊಂದು ರೂಮ್ ಅದ ತಡಿ, ಆ ರೂಮಕ್ಕೆ ಹೋಗಿ ಹುಡುಕ್ತೀನಿ, ಅಲ್ಲಿ ಏನೋ ಸಿಕ್ಕೇ ಸಿಗ್ತದೆ. ಹ್ಞೂ, ಮಕ್ಕಳಿಗೆ ಮಾತ್ರ ಎಷ್ಟೆಷ್ಟು ದುಡ್ಡು ಖರ್ಚು ಮಾಡ್ತಾಳೆ ನೋಡು. ನಂಗೆ ಕಾಸು ಕೊಡು ಅಂದರೆ ಇಲ್ಲ ಅಂತಾಳೆ ನೋಡು. ಏನೂ ಇಲ್ಲ ಅಂದರೆ ಈ ಒಂದೊಂದು ಕಾರ್ ಹದಿನೈದು ಹದಿನೈದು ಸಾವಿರ ರೂಪಾಯಿ ಎಲೆಕ್ಟ್ರಿಕಲ್ ಕಾರ್ಗಳು ನೋಡಂಗೆ ತಂದ್ಕೊಟ್ಟಿರೋದು. ನನಗೆ ಮಾತ್ರ ಕೊಡೋಕೆ ಕೈ ಬರಲ್ಲ ಇವಳ್ಕ. ಈ ಬೀರುವಾಗೆ ನನ್ನ ಕಾಸು ಲಿಕ್ಕಿತ್ತಳ. ಹಾಂ, ಇದೇನಿದು? ಇದಕ್ಕೂ ಒಂದು ಎರಡು ಮೂರು ಅಂತವೆ. ಹಾಂ, ಏನು ಬೀಗುಗಳಿವು? ಒಂದು ಗೊತ್ತಾತ ಇಲ್ಲೇ. ಈ ಬೀರುಗ ಇದೇನಿದು? ಎ ಬಿ ಸಿ ಡಿ ಐತೆ. ಹಾಂ, ಒಳ್ಳೆ ಕೆಲಸ ಐತಲ್ಲ. ಇವಳು ಇನ್ನೇನು ಬಂದ್ಬಿಡ್ತಾಳೆ. ಏನು ಮಾಡೋದು ಇವಾಗ? ನಾನು ಇವತ್ತು ಪಾರಿ ನೆನ್ನೆ ಕುಡಿಯೇ ಬೇಕು, ಅದೇನ ಆಗೋಗ್ಲಿ. ಏನು ಬಲ್ ಟೇಸ್ಟ್ ಆಗಿರ್ತದೆ ಅಂತಾನೆ ಅವನು ರಾಜನು. ಕುಡಿಯೇ ಬೇಕು ನಾನು ಏನನ ಮಾಡಿ ಇವತ್ತು. ಏನು ಮಾಡೋದು? ಏನು ಸಿಗ್ತಾ ಇಲ್ಲ ಈ ಮನೆಗ? ಹಾಂ ಹಾಂ, ಇವಾಗ ಒಳ್ಳೆ ಐಡಿಯಾ ಬಂತು. ಈ ಕಾರುಗಳು ಮಾರಿದ್ರು ಕೂಡ ಒಂದು ಹತ್ತು ಸಾವಿರ ನನ್ನ ಬರ್ತದೆ. ಇನ್ನೂ ಜಾಸ್ತಿ ಕೊಡ್ತೀನಿ ಅಂದರೂ ನನಗೆ ಬೇಕಾಗಿಲ್ಲ, ಹತ್ತು ಸಾವಿರ ಕೊಡಲಿ ಸಾಕು. ಈ ಕಾರುಗಳು ಮಾರ್ಬಿಟ್ಟು ಆಮೇಲೆ ನೋಡು, ಕೊಡ್ತೀನಿ ಇವಳಿಗೆ ಕೆಲಸ. ಪಾರಿ ನೆನೆ ಹಾಕೊಂಬಂದು ಎಲ್ಲ ಮನೆ ಎಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಾಡ್ಬಿಡ್ತೀನಿ. ನನಗೆ ಕಾಸು ಕೊಡಲ್ಲ ಅಂತಾಳ. ಹಾಂ, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಇನ್ನು ಬಂದರೆ ಅವಲ್ಲ ಚೋಟ್ ಮೆಣಸಿನ್ಕಾಯಿಗಳು ಗಲಾಟೆ ಮಾಡ್ತವೆ. ಫಸ್ಟ್ ಜಾಗ ಖಾಲಿ ಮಾಡಬೇಕು.
ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಹಾಂ ಎಲ್ಲ ಬೀರುಗಳೆಲ್ಲ ಚೆಕ್ ಮಾಡ್ತಾವನೆ. ಯಾವ ನೀನು ನಮ್ಮನೆಗೆ ಬಂದು ನಮ್ಮ ದುಡ್ಡನ್ನೇ ಕಳ್ತನ ಮಾಡಕ್ಕೆ ಬಂದಿದ್ದಂಗೆ ಅವನೇ. ನೋಡ್ತಾ ಇದ್ದೀನಿ, ಆ ರೂಮಿಂದ ಈ ರೂಮಿಗೆ ಬರ್ತಾನೆ, ಈ ರೂಮಿಂದ ಆ ರೂಮ್ಗೆ ಹೋಗ್ತಾನೆ. ಇವನ್ದು ಬಲೆ ಕೆಲಸ ಹೋಗ್ಬಿಟ್ಟೈತೆ. ಇವಳು ಎಲ್ಲೋದ್ಲು ಹಾಳಾಗಿ ಕಲಾವತಿ.
ಕಲಾವತಿ ಬರೋ ಪಟ್ಟಿಗೆ ಇವೆಲ್ಲ ಮಾರ್ಬಿಡ್ಬೇಕು. ಮಾರ್ಬಿಟ್ಟು ಪಾರಿನ ಎಣ್ಣೆ ತಗೊಂಬರ್ಬೇಕು. ಫಸ್ಟ್ ಜಾಗ ಖಾಲಿ ಮಾಡಬೇಕು.
ಓಹೋ, ಇವನೇನು ಈ ಆಟ ಆಡ್ತಾವನೆ? ಹಾಂ, ಯಾರಿರ್ಬೋದು ಇವನು? ಇದೇಕ ಇವನು ಕಾರ್ನೆತ್ತಿ ತಲೆ ಮೇಲೆ ಇಕ್ಕಂತವನೆ? ಹಾಂ, ಮಕ್ಕಳಾಟ ಆಡೋ ಸಾಮಾನಿಗೆ ಏನು ಮಾಡ್ತಾವನೆ ಇವನು? ಎತ್ತಿಟ್ಕೊಂಡು ತರೋದು ಇದನ್ನ? ಅವಳು ಇಲ್ದಿದ್ದು ನೋಡ್ಕೊಂಡು ಈ ಮನೆಗೆ ಕಳ್ತನ ಮಾಡಕ್ಕೆ ಬಂದವನು ಇವನು. ಕಣ್ಣಿರ್ಬೇಕು ಇವನು. ಇವ್ನಿಗೆ ಮಾಡ್ತೀನಿ ನೋಡಿ ಇವಾಗ.
ಅಯ್ಯ, ಇದೇನಿದು ಹಿಂಗ್ ಬಿದ್ದೈತು ಕಾರು? ಹಾಂ, ಪಾರಿನೆಣ್ಣೆ ಪಾರಿನೆಣ್ಣೆ ಅಂತ ಅದೇ ಅಂದಾಗ ಕಾರ್ ಎತ್ಕೊಂಡಿರ ಹಂಗೆ ಓಡ್ತಾ ಇದ್ದೀನಿ ನೋಡಿ ನಾನು. ನನ್ನ ತಲೆನೇ ಸರಿಯಿಲ್ಲ.
ಅಯ್ಯೋ ಕಂತ್ರಿ ನನ್ನ ಮಗನೇ, ತಿರ್ಗಾ ಎತ್ಕೊಂತ ಇದೆಯಾ?
ನನ್ನ ಆಸೆಯ ಹೂವೆ ಬೆಳದಿಂಗಳ ಚೆಲುವೆ, ಬರುತ್ತಿರುವೆ ಬರುತ್ತಿರುವೆ ಇವಾಗಲೇ ಬರುತ್ತಿರುವೆ. ಅಬ್ಬಬ್ಬಬ್ಬ, ಪಾರಿನೆಣ್ಣೆ ನೆನ್ಸ್ಕೊಂತ ಇದ್ರೆ ಇವಾಗೇ ನೀರುತ್ತವ ಬಾಯಿಗ. ಓ, ಒಳ್ಳೆ ಟೇಸ್ಟ್, ಒಳ್ಳೆ ಟೇಸ್ಟು. ಹೋಗಿ ಇವೆರಡು ಕಾರು ಮಾರ್ಬಿಟ್ಟು ಎಣ್ಣೆ ಕುಡ್ಬಿಡ್ಬೇಕು ಇವತ್ತು, ಫುಲ್ ಮಜಾ. ಅಯ್ಯ, ತಿರ್ಗಾ ಏನು ತಲೆ ಮೇಲೆ ತೂಕನೇ ಹೊಟ್ಟೋಯ್ತು. ಕರ್ಮ, ಎತ್ಕೊಂಡಿದ್ದೀನಿ ಅಂತ ಮುಂದಕ್ಕೆ ಹೋಗೋದು, ನೋಡಿದ್ರೆ ಕಾರ್ ಅಲ್ಲೇ ಅದೇ. ಒಳ್ಳೆ ಕೆಲಸ ಐತೆ.
ಅಲ್ಲೇ ಕಂತ್ರಿ ನನ್ನ ಮಗನೇ, ಇವ್ನಿಗೆ ಸರಿಯಾಗಿ ಬಿಡಬೇಕು, ಇಲ್ಲ ಅಂತಂದ್ರೆ ಇವನೇನೋ ದಾರಿಗೆ ಬರೋ ನಂಗೆ ಕಾಣಿಸ್ತಾ ಇಲ್ಲ.
ಓ, ಮಾರಕ್ ಬಿಡ್ಬೇಕು ಇವಾಗ, ಮಾರಕ್ ಬಿಡ್ಬೇಕು ಎಲ್ಲನೂ.
ಓ, ಇವ್ನ ಗ್ಯಾರಂಟಿ ಕಣ್ಣೆ. ಏನೆಲ್ಲ ಮಾರ್ಬಿಡ್ಬೇಕು ಮಾರ್ಬಿಡ್ಬೇಕು ಅಂತವನೇ. ಇವತ್ತು ಇವ್ನಿಗೊಂದು ಗತಿ ಕಾಣಿಸಬೇಕು.
ಅಯ್ಯಪ್ಪ, ಇದ್ಯಾರು ಹಿಂಗೋಯ್ತವ್ರೆ? ಅಯ್ಯಮ್ಮ, ಎಷ್ಟೊರೆಗೆ ಒಯ್ದ್ಬಿಟ್ರು?
ನಮ್ಮನೆಗೆ ಕಳ್ತನ ಮಾಡ್ತೀಯನಾ? ನಮ್ಮನೆಗೆ ಕಳ್ತನ ಮಾಡ್ತೀಯಾ? ಹಾಂ,
ಅಯ್ಯೋ, ಇದ್ಯಾರು ಹಿಂಗೋಯ್ತವ್ರೆ? ಈ ಮನೆಗೆ ದೆವ್ವ ಗಿವ್ವ ಐತೆ ಏನು? ಏ, ದೆವ್ವ ಇಲ್ಲ, ಏನೂ ಇಲ್ಲ, ಏನೋ ನನ್ನ ಭ್ರಮೆ ಅಷ್ಟೇ. ಯಾರದು? ಯಾರು ನನ್ನ ಒಯ್ತಾ ಇರೋದು? ಹಿಂದ್ಗಡೆ ನಿಂತ್ಕೊಂಡು ಒಯ್ತಾ ಇರೋದಲ್ಲ, ನನ್ನ ಕಣ್ಮುಂದೆ ಬಂದು ಮಾತಾಡ್ಬೇಕು. ನನ್ನ ಎದುರಿಗೆ ಬರೋ ಧೈರ್ಯ ಇಲ್ದಿರ ಮುರುಗಾಗ್ ನಿಂತ್ಕೊಂಡು ನಾನು ಒಯ್ತಾ ಇರೋದಾ? ಏಯ್ ಬಿಡ ನನ್ನ, ಯಾವನ ನೀನು? ಏಯ್ ಬಿಡ, ಯಾಕೋ ಬಟ್ಟೆಗ್ಲಾರ್ ತಗ್ತಾ ಇದ್ಯಾ? ನನ್ ಮುಂದೆ ಬಂದು ಮಾತಾಡೋ, ಯಾಕೋ ಹಿಂದ್ಗಡೆಯಿಂದ ಒಯ್ತಾ ಇರೋದನ್ನ? ಏಯ್ ಯಾವನವನು? ಏಯ್ ನನ್ ಬಟ್ಟೆಗ್ಲೇ ಕಡ್ದಾಕ್ತಾ ಇರೋದು ಯಾರದು? ಯಾರದು? ಒಟ್ನಾಗ ಈ ಮನೆಗೆ ದೆವ್ವ ಅದೇ, ಒಟ್ನಾಗ ದೆವ್ವ ಅದೇ. ಏ ಕಲಾವತಿ, ನನ್ ಕಾಪಾಡ್ ಬಾರೆ ಕಲಾವತಿ. ಅಮ್ಮ, ಯಾರು ನನ್ನ ಬಟ್ಟೆಗೆ ಹಿಂಗೆಲ್ಲ ಅರ್ಧಾಕ್ತವ್ರೆ? ಏನ್ ಮಾಡೋದು ಇವಾಗ ನಾನು? ಅಯ್ಯೋ ಅಮ್ಮ, ನನ್ನ ಕೈಲಿ ಆಗಲ್ಲಮ್ಮ. ಯಾರು ಹಿಂಗ್ ಹೋಯ್ತವ್ರು ನನ್ನನ್ನು? ಅಮ್ಮಮ್ಮ, ಹಾಂ ಹಾಂ, ಅಮ್ಮಮ್ಮ ಅಮ್ಮಮ್ಮ, ಅಯ್ಯಮ್ಮ, ನನ್ನ ಬಟ್ಟೆಗಳೆಲ್ಲ ಅರ್ಧಾಕ್ಬಿಟ್ಟಲ್ಲಮ್ಮ. ಯಾರಿದು? ಕಲಾವತಿ? ಏ ಕಲಾವತಿ ಬಾರೆ ಬಿರಿ, ನೈ ಮನೆಗೆ ದೆವ್ವ ಐತೆ ಬಾರೆ, ಬಾರೆ ಕಲಾವತಿ, ನಂಗೆ ದಿಗ್ಲಾತೈತ್ ಬಾರೆ, ನೋಡೆ ಬಟ್ಟೆಗೆಲ್ಲ ಅರ್ಧಾಕಿರೋದು. ಕಲಾವತಿ,
ನನ್ನ ಮನೆಗೆ ಕಳ್ತನ ಮಾಡಕ್ಕೆ ಬಂದಿದ್ಯಾ? ಬಾ ನೋಡೋಣ ಬಾ, ಅದೇನು ಎತ್ಕೊಂಡೋಗ್ತೀಯ ನಾನು ನೋಡೇ ಬಿಡ್ತೀನಿ. ಎಲ್ಲ ನಂಬಿಕೆ ದ್ರೋಹಿಗಳು. ಅವಳೊಂಥರ ಮೋಸ ಮಾಡಿಬಿಟ್ಲು ನಂಗ. ಯಾರೂ ಇಲ್ಲ ನಂಗ, ಎಲ್ಲರೂ ಸತ್ತೋಗವ್ರೆ ಅಂತ ಹೇಳೋದು. ನೋಡಿದ್ರೆ ಇವಾಗ ಮನೆ ತುಂಬ ಜನ. ನಾನಿದ್ದಾಗ ಒಬ್ಬರು ಬರ್ತಾರಿಲ್ಲ, ಇವಾಗ ಯಾರು ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ನೆಂಟರುಗಳು ಕರ್ಸ್ಕೊಂತಾವಳೆ. ಅವಳಂತೂ ಸುಮ್ಮನೆ ಬಿಡಲ್ಲ ನಾನು.
ಗ್ಯಾರಂಟಿ ಮನೆಗೆ ದೆವ್ವದೆ ದೆವ್ವದೆ. ಫಸ್ಟ್ ನಾನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಇಲ್ಲಿ ಇರ್ಕೂಡ್ದು. ನನ್ನ ನೆಂಟರು ಪ್ರೀತಿಯಿಂದ ತಗೊಟ್ಟಿದ್ಲು ಶರ್ಟು ಪ್ಯಾಂಟು ಎಲ್ಲನೂ ಕಿತ್ತಾಕ್ಬಿಡ್ತಿ ಯಾಳದ್ ದೆವ್ವ ಇದ್ರ ಒಟ್ಟುದಾಗ.